ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ತಿರುಗಿ ನಾವು ದೇವರ ಯೋಜನೆಯನ್ನು ಹಾಳು ಮಾಡುವಂಥ ವಿಷಯಗಳು, ಕ್ಷೇತ್ರಗಳು ಏನು ಎಂಬುದನ್ನು ನೋಡಿಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಎಷ್ಟೋ ದೇವ್ರ ಮಕ್ಕಳಿಗೆ ಪವಿತ್ರಾತ್ಮನ ಅನುಭವಗಳು ಬಹಳಷ್ಟು ಕಡಿಮೆ ನನ್ನ ಪ್ರಿಯ. ಒಬ್ಬ ದೇವರ ಮಗ ಅನ್ನುವಾಗ ಆತನು ಪವಿತ್ರಾತ್ಮನಿಂದ ತೊಳೆಯಲ್ಪಟ್ಟ ವ್ಯಕ್ತಿ ಎಂಬುದನ್ನು ನಾವು 1 ಕೊರಿಂಥ 6ನೇ ಅಧ್ಯಾಯದ 11ನೇ ವಚನದಲ್ಲಿ ನಾವು ನೇರವಾಗಿ ನೋಡಿಕೊಳ್ತೇವೆ. ಯಾವಾಗ ಒಬ್ಬ ಆತ್ಮಿಕ ವ್ಯಕ್ತಿ ನಾನು ಪವಿತ್ರಾತ್ಮನಿಂದ ತೊಳೆಯಲ್ಪಟ್ಟ ವ್ಯಕ್ತಿ, ನಾನು ಸತ್ಯದಲ್ಲಿ ನಡೆಯುವಂಥ ವ್ಯಕ್ತಿ ಎಂಬ ತಿಳುವಳಿಕೆ ಇರುವುದಿಲ್ಲವೋ ಅವನು ಭಯಂಕರವಾದಂಥ ಒಂದು ಪಾಪದ ಸಂಗತಿಗಳಿಗೆ ಒಳಪಡುವುದಕ್ಕೆ ಇರ್ತಾನೆ. ಅವನಲ್ಲಿ ಯಾವಾಗಲೂ ಕೆಟ್ಟತನದ ಮೇಲೆ ಆಶೆ ಇರ್ತದೆ. ಅವನು ಮೋಸತನಗಳನ್ನು ಆತನು ಮಾಡ್ತಾ ಇರ್ತಾನೆ. ಅನೇಕ ಜನರು ಅವನನ್ನು ನೋಡುವಾಗಲೂ ಅವನು ಆ ಮೋಸದ ಮಾರ್ಗವನ್ನು ಬೋಧಿಸುವುದಕ್ಕೆ ಆತನು ಇರ್ತಾನೆ ಎಂಬುದಾಗಿ ನಾವು ರೋಮಾಪುರದವ್ರಿಗೆ ಬರೆದ ಪತ್ರಿಕೆ ಅಲ್ಲಿ 1ನೇ ಅಧ್ಯಾಯದ ಅಲ್ಲಿ 18ನೇ ವಚನದಿಂದ 32 ವಚನಗಳವರೆಗೆ ಒಂದು ಚಿತ್ರಣವನ್ನು ನಾವು ನೋಡ್ಕೊಳ್ತೇವೆ. ಮುಖ್ಯವಾಗಿ 32ನೇ ವಚನವನ್ನು ನೋಡುವಾಗ ಇಂಥವುಗಳನ್ನು ನಡೆಸುವವರು, ಅಂದರೆ ಎಲ್ಲ ದುಷ್ಟ ಸಂಗತಿಗಳನ್ನು ನಡೆಸುವಂಥ ಜನರು ಮರಣಕ್ಕೆ ಪಾತ್ರರಾಗಿದ್ದಾರೆ ಎಂಬ ದೇವವಿಧಿಯು ಅವರಿಗೆ ತಿಳಿದಿದ್ರು ಅವರು ತಾವೇ ಅವುಗಳನ್ನು ಮಾಡುವುದಲ್ಲದೆ ಮಾಡುವವರನ್ನ ಅನುಮೋದಿಸುತ್ತಾರೆ. ಅನೇಕ ಜನರನ್ನ ಅನುಮೋದಿಸ್ತಾರೆ, ಅದನ್ನ ಮಾಡುವುದಕ್ಕೆ ಅವ್ರಿಗೆ ಪ್ರೇರೇಪಣೆ ಕೊಡ್ತಾರೆ ಎಂಬುದಾಗಿ ದೇವರ ವಾಕ್ಯ ನೇರವಾಗಿ ಹೇಳುವುದನ್ನು ನಾವು ನೋಡ್ಕೊಳ್ತೇವೆ. ಕಾರಣ ಏನಂದ್ರೆ ಅವರಲ್ಲಿ ಪವಿತ್ರಾತ್ಮನ ಅನುಭವಗಳಿರುವುದಿಲ್ಲ. ನಾನು ಪವಿತ್ರಾತ್ಮನಿಂದ ತೊಳೆಯಲ್ಪಟ್ಟವನಾಗಿದ್ದೇನೆ, ನಾನು ಯೇಸುವಿನ ಹೆಸರಿನಲ್ಲಿ ನಾನು ಜೀವಿಸುವ ವ್ಯಕ್ತಿಯಾಗಿದ್ದೇನೆ, ನೀತಿವಂತನಾಗಿದ್ದೇನೆ ಎಂಬ ತಿಳುವಳಿಕೆ ಇಲ್ಲದೆ ಅವರು ಸಾಮಾನ್ಯವಾಗಿ ಪವಿತ್ರಾತ್ಮನನ್ನು ದುಃಖಿಸುತ್ತಾ ದುಃಖಿಸುತ್ತಾ ಅವರು ದೂರಕ್ಕೆ ಹೋಗಿ ಅವರಲ್ಲಿರುವಂಥ ಬಂಡುತನವನ್ನು ಆಶಿಸ್ತಾ ಇರ್ತಾರೆ. ನೀವು 2 ಪೇತ್ರ 2ನೇ ಅಧ್ಯಾಯದ 10ನೇ ವಚನದಲ್ಲಿ ನೋಡುವಾಗ ಮುಖ್ಯವಾಗಿ ಬಂಡುತನವನ್ನು ಆಶಿಸಿ ಶರೀರ ಭಾವಾನುಸಾರವಾಗಿ ನಡೆದು ಪ್ರಭುತ್ವವನ್ನು, ಅಂದರೆ ಕರ್ತನು ಕೊಟ್ಟಿರುವಂತಹ ಮಹಿಮೆಯ ರಕ್ಷಣೆಯ ದೇವರ ಮಕ್ಕಳೆಂಬ ಅಧಿಕಾರವನ್ನ ತಿರಸ್ಕಾರ ಮಾಡುವವರಾಗಿ ಹೀಗೆ ಅವರು ನಡೀತಾರೆ ಎಂಬುದಾಗಿ ನಾವು ನೋಡ್ಕೋತೇವೆ. ಪ್ರಿಯ ದೇವರ ಮಕ್ಕಳೇ, ಬಹಳ ಪ್ರಾಮುಖ್ಯವಾಗಿ ನಾವು ಅರ್ಥ ಮಾಡಿಕೊಳ್ಳುವುದೇನೆಂದ್ರೆ, ನಾವು ಎಷ್ಟೋ ಸಂದರ್ಭ ದೇವರು ಕೊಟ್ಟಿರುವಂತಹ ಈ ಒಂದು ಆ ಮಾರ್ಗಕ್ಕೆ, ಆ ಸನ್ಮಾರ್ಗಕ್ಕೆ ನಾವು ವಿರುದ್ಧವಾಗಿ ನಡೆದು ದೇವರನ್ನ ತಿರಸ್ಕಾರ ಮಾಡುವಂಥವರಾಗಿರ್ತೇವೆ, ದೇವರ ಯೋಜನೆಯನ್ನ ಹಾಳು ಮಾಡುವಂಥವರಾಗಿರ್ತೇವೆ. ಈ ಕಾರಣ ನಾವು ದೇವರ ಮಾರ್ಗವನ್ನು ತಪ್ಪಿಸುವುದಕ್ಕೆ ಯಾವುದಾದ್ರೂ ಕಾರಣಗಳಿದ್ರೆ ಅವುಗಳನ್ನು ಎದುರಿಸಿ ನಿಲ್ಲುವುದಕ್ಕೆ ನಮ್ಮಲ್ಲಿ ಒಂದು ಸಾಮರ್ಥ್ಯ ಇರಬೇಕು. ನಾವು ಅವುಗಳನ್ನು ತಳ್ಳಿ ಹಾಕುವಂಥ ಸಾಮರ್ಥ್ಯ ನಮ್ಮ ಕಡೆ ಇರಬೇಕು. ಪವಿತ್ರಾತ್ಮನು ಅದನ್ನು ನಮ್ಗೆ ಕೊಡುವುದಕ್ಕೆ ಮನಸ್ಸು ಮಾಡ್ತಾರೆ.
ಪವಿತ್ರಾತ್ಮನು ನಮಗೆ ಶಕ್ತಿಯನ್ನು ಕೊಟ್ಟು ನಾವೆಲ್ಲವುಗಳ ಮೇಲೆ ಜಯವುಳ್ಳವರಾಗಿರ್ಬೇಕೆನ್ನುವುದು ಆತನ ಆಶಯ ನನ್ನ ಪ್ರಿಯರೇ. ಅದಕ್ಕಾಗಿ ನಾವು ಪವಿತ್ರಾತ್ಮ ಭರಿತರಾಗಿ ಲೋಕದ ಮಲಿನತ್ವಗಳನ್ನು ಜಯಿಸುತ್ತಾ ಈ ಲೋಕದಲ್ಲಿ ಆತನ ಮಹಿಮೆಗಾಗಿ ಸಾಕ್ಷಿಗಳಾಗಿ ನಿಲ್ಲುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.